ಇವತ್ತಿನ ದಿವಸ ಇವತ್ತೇನು ನಾಮಪತ್ರ ಇರ್ತಕ್ಕಂಥ ದಿವಸ ಇವರು ನಾಳೆ ರಾತ್ರಿ ಇದು ಇವತ್ತು ಸೋಮವಾರ ಒಳ್ಳೆ ದಿವಸ ಅಂದ್ಬಿಟ್ಟು ಇವತ್ತು ನಮ್ಮ ಮುಳಬಾಗಲ್ ತಾಲೂಕಿನಿಂದ ನಮ್ಮ ಎಸ್ ಪಕ್ಷದಿಂದ ಅಧಿಕೃತ ಕ್ಯಾಂಡಿಡೇಟ್ ಆಗಿರ್ತಕ್ಕಂಥ ಲಕ್ಷ್ಮಾಂತ್ ರೆಡ್ಡಿ ಅವರು ಇದೊಂದು ನಾಮಿನೇಷನ್ ಫೈಲ್ ಮಾಡಿದ್ದಾರೆ ಅವರಿಗೆ ಬೆಂಬಲ ಆಗಿ ಅವೆಲ್ಲ ಬಂದು ಎಲ್ಲ ನಾಯಕರು ಬಂದು ಬೆಂಬಲವನ್ನು ಕೊಟ್ಟು ಅವ್ರಿಗೆಲ್ಲಿ ಅಂತ ಅವರಿಗೆ ವಿಶ್ವಾಸ ಮಾಡಿ ಸೊ ನಮ್ಮನ್ನು ಕ್ಯಾಂಡಿಡೇಟ್ ಆಗಿ ಮಾಡಿ ನಾಮಿನೇಷನ್ ಮಾಡಿದ್ದೀವಿ ಕ್ಷೇತ್ರದಲ್ಲಿ ಇಲ್ಲ ಇಲ್ಲ ನಮಗೆ ದೇವರು ಕೊಟ್ಟಿರ್ತಕ್ಕಂಥ ವರ ಶಾಸಕನಾಗಿದ್ದೀನಿ ಶಾಸಕನಾಗ ಸಾಕು ಅತಿಹಾಸ ನಂಗೆ ಬೇಡ ಅಂತ ನಾನು ಮೊದಲೇ ಕೋರ್ಕೊಂಡಿದ್ದೀನಿ ಖಂಡಿತವಾಗ್ಲಿ ಸ್ಥಾನಕ್ಕೆ ಮರ್ಯಾದೆ ಕೊಟ್ಟು ಶಾಸಕಾನಕ್ಕೆ ಅದನ್ನು ಗೌರವಿತಗೊಳಿಸ್ಕೊಂಡ್ರೆ ಸಾಕು ನನಗೆ ಯಾವ್ದು ಅತಿಹಾಸ ನನಗಿಲ್ಲ ಒಂದು ಚುನಾಯಿತಿ ಗೆದ್ದಿದ್ದೀನಿ ಅದರಲ್ಲೇ ನಾನು ಮುಂದುವರೆದಿ ನಾನು ಯಾವುದು ಬೇರೆ ಒಂದು ಆಕತೆ ಆಕಾಂಕ್ಷಿಲ್ಲ ಆ ತರ ನನಗೂ ಸಾಕಷ್ಟು ಜನ ಎಂ ಎಲ್ ಸಿ ಸಿ ಬ್ಯಾಂಕ್ ನಾಮಿನೇಷನ್ ಆಗ್ತಿದೀರ ಅಂತ ಇವತ್ತು ಕೋಚ್ಮಲ್ ಮತ್ತು ಈ ಕೋಮಲ್ಲು ಕೋಚ್ಮು ಎರಡು ಮತ್ತು ಸಿ ಬ್ಯಾಂಕ್ ಎಮ್ ಎಲ್ ಎಗಿಂತ ಜಾಸ್ತಿ ಆಗ್ಬಿಟ್ಟಿದೆ ಅದು ಇಲ್ಲಿ ಕರ್ನಾಟಕ ರಾಜ್ಯಲ್ಲೂ ಇಲ್ಲ ಆ ಥರ ಇಲ್ಲಿ ಜಾಸ್ತಿ ಆಗ್ಬಿಟ್ಟಿದೆ ಸೊ ಅದರಿಂದ ನೋಡ್ಬೇಕು ಅದರಿಂದ ಏನಿದೆ ಅಂತ ನಂಗೆ ಗೊತ್ತಿಲ್ಲ ನಮಗೆ ಶಾಸಕನಾಗಿ ಉಳಬಾಗ ತಾಲೂಕು ತೃಪ್ತಿ ತಂದೆ ನನ್ನ ಶಾಸಕರು ನನ್ನ ಲೀಡರ್ಗಳು ನನ್ನ ಬೆಂಬಲ ನನಗೆ ಇಷ್ಟಪಟ್ಟಿದ್ದಾರೆ ಸಾಕು ಅಲ್ಲೇ ಮುಂದುವರ್ತೀನಿ ನಾನ್ ಯಾವ್ದೋ ಡಿ ಸಿ ಆದ್ರೆ ಅಧ್ಯಕ್ಷರು ಇರ್ಬೇಕಲ್ಲ ಯಾಕಂದ್ರೆ ಅದು ಆಳ ಮತ್ತೆ ಗಾಳ ಗೊತ್ತಿರ್ತಕ್ಕಂಥ ರೊಬ್ಬರೇ ಈ ಕಡೆಯಿಂದ ಬೆರಳಿ ಗೊಂದಗೌಡ್ರು ಆ ಕಡೆಯಿಂದ ಮಾನ್ಯ ಗೌರಾಣಿತ ಆಗಿತ್ತು ನಂಜೇಗೌಡರು ಕೆ ಎಂ ಎಪ್ಪಲ್ ನಂಜೋಗೌಡ್ರು ಈ ಕಡೆಯಿಂದ ಹೋಗ್ತಿದ್ದಾರೆ ನೋಡೋಣ ಇಲ್ಲಿ ಇಲ್ಲಿ ಇದ್ರ ಮಧ್ಯದಲ್ಲಿ ಹೆಸರು ದೂರ್ತಾ ಇದ್ದಾರೆ ನಾನು ಇದರಿಂದ ದೂರ್ತಾ ಇದ್ದಾರೆ ಗೆದ್ದೆ ಗೆಲ್ತಿದ್ದು ದೂರ್ತಾ ಅದು ಗೆದ್ದ ವ್ಯಕ್ತಿಗಳಿಗೆ ಏನಾಗುತ್ತೆ ಅಂತ ನೋಡೋಣ ಒಂದು ಇಬ್ರುವೇ ಯಾರೇ ಡಿಸಿಸಿ ಬ್ಯಾಂಕ್ ಈಗಲಾಗ್ಲೇ ನೆಲಕಚ್ಚಿದೆ ಕೋಲಾರ ಜಿಲ್ಲೆ ನೆನಕಚ್ಚಿದೆ ಈಗಾಗಲೇ ಹಾಳಾಗಿದೆ ಹೆಣ್ಮಕ್ಳು ಗೊತ್ತಿದ್ದೀವಿ ನಿಮ್ಗೆಲ್ಲ ಗೊತ್ತಿ ಸುಮಾರು ಸರ್ ಮಾತಾಡಿದೀವಿ ಸೊ ಅದರಿಂದ ಕೆಮಿಪ ಕೂಡ ಇವತ್ತು ಒಳ್ಳೆ ಉತ್ತಮ ಸ್ಥಾನಕ್ಕೆ ಹೋಗ್ತಾ ಇದೆ ಸೊ ಅದರಿಂದ ಒಳ್ಳೆ ಬಾಡಿ ಬರಲಿ ಅಂತ ಕೇಳ್ಕೊಳ್ತೇನೆ ಕೋಲಾರ ಜಿಲ್ಲೆಯಲ್ಲಿ ಈಗಾಗಲೇ ಏನು ಹೆಸರು ಕೋಚ್ ಕೋಚ್ಮಲ್ ಇದೆ ಇನ್ನು ದೊಡ್ಡ ಮಟ್ಟಕ್ಕೆ ಬೆಳೆದಿದೆ ಅಂತ ನಾನು ಕೇಳ್ಕೊಡ್ತೀನಿ